ಅನಗಂಡೆ.
ತಗೋ ಒಂದ್ಸರಿ ಚಪ್ಪಲ್ ಹೊಡ್ಕೊಲಿ.
ಏಯ್.
ಅಂದೆಲ್ಲ ಅದು ನಮ್ ನಾಯಿ ನೀನೇ ಅಂತ ಮಾಡಿದ್ದೆ, ಹಂಗ ಕರ್ದಿ ನೀನ.
ಹಾ. ನೀನು ಸೇಮ್ ಹಂಗ ಕಾಣ್ತಿ ಹೆಣ್ಣ ಹಂಗ.
ಏಯ್. ಅನ್ನಬಾರ್ದ ಲೇಕಿ.
ಹಾ ಗೌಡ್ರ, ಈಗ ಏನೋ ಮಾಡ್ತಂದ್ರಲ್ಲ, ಹರ್ಕೋರಿ.
ಹಾ.
ಯಾಕ?
ಶೆಡ್ಡಿಗೆ ಹೋಗಮ್ ನಡಿ.
ನಾ ಬರಲ್ಲ, ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀನಿ.
ಆಯ್ತು, ಒಂದು ನೈಂಟಿ ಕುಡ್ದು ಬರ್ತೀನಿ, ಇಲ್ಲೇ ನಿಂದ್ರ ಅಪ್ಪಿ.
ನೋವು.
ಹಾ ಗೌಡ್ರ, ನಾ ಯಾರ ತಿಳ್ಕೊಂಡ್ರಿ ನೀವು?
ನಮಗ್ ಕುಡಕ್ ಬಸ್ಯ.
ಹುಚ್ಚುಳಿ ಮಗನ, ಕುಡಕ್ ಬಸ್ಸ ಅಲ್ಲ ನಾವು.
ಏಯ್! ಮತ್ತೆ?
ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ.
ಮ್ಯೂಸಿಕ್ ಮೈಲಾರಿ.
ಹಾಳು ಬೇಕಂದ್ರ ಏನೊಲ್ಲೆ?
ಏಯ್! ಮೈಲಾರನ್ನ ಬಾಯಲ್ಲಿ ಹಾಡ್ತಾನು.
ಮತ್ ನಾನು ಬಾಯ್ಲೆ ನಡಕತ್ತಿದ್ದೆ, ಅದು ಸ್ಟೈಲ್ ಒಲೆ ನಂದು ಹಿಂಗೆ ನಿಂದ್ರದು.
ಹಿಂಗ್ ಚಲೋ, ಯಾವ ಸ್ಟೈಲ್ ಅಲ್ಲಿ ನಿಂದ? ಏಯ್, ಎದ್ದು ಕೂತ ಎದ್ದು ಬಂದು ಒದಿಗ್ ಒದಿಗ್ ಬಾರ ಜಾಗಕ್ಕೆ ಒದ್ನಂದ್ರ.
ಹಾ ಮತ್ತೆ. ಹಾ ಬರ್ರಿ ಇಲ್ಲಿ.
ನಿಜವಾದ ಮೈಲಾರ ಎಲ್ಲೇನಲ್ಲಿ?
ನಾ ಯಾರ ತಿಳ್ಕೊಂಡ್ರಿ ನೀವು?
ಮೈಲಾರಿ ಮೈಲಾರಿ.
ಅವ ಯಾರಲ್ಲಿ ಕುಂತ?
ನೀನೇ ಅಂದೆ ಅಲ್ವ ಅಣ್ಣ?
ನಿನ್ನ ಅವನು ಬೂಟ್ ತಗೊಂಡು ಎತ್ತೆ ಗಿಳಿಸ್ತ ನೋಡವ ನಿನಗೆ ಕೂದೋದ್ರಂಗೆ.
ನೀನೇ ಅಂದೆ ಅಲ್ವ ಯಪ್ಪ?
ಬರ್ರಿ, ನಾ ಮ್ಯೂಸಿಕ್ ಮೈಲಾರ ಅಲ್ರಿ.
ಮತ್ತೆ?
ಪರ್ಸು ಕೋಲೂರದಿಂದ.
ಓಯ್, ಪರ್ಸು ಕೋಲರ.
ಹಾ ಮತ್ತೆ.
ಹೆಂಗದೀವನಪ್ಪ ಯಪ್ಪ?
ಒಂದ್ ನಿಮಿಷ ತಡ್ರಿ. ಜಾಲಿ ಜಾಲಿ ಮಾಮಗಳೇ, ಜಾಲಿ ಜಾಲಿ. ಹಾ ನಮ್ಮಿಂದ ಬೀಳಕ್ ಹೋಗ್ಬೇಡ್ರಪ್ಪ, ಎಲ್ಲ ಖಾಲಿನ ನಿಮ್ಮ.
ಕಾಲೇ ಮಾಡ್ಕೊಂಡ ಮಂದಿ ಅಪ್ಪ.
ಗೌಡ್ರ ಬರ್ಲಿ, ತದ್ದು ಬರ್ಲಿ.
ಹಾ.
ನಾ ಅಂದ್ರೆ ಯಾರನ್ನ ನಾನು ಹೇಳ್ಬಿಡ್ತೀನಿ.
ಹಾ, ಹೇಳ.
ನಾ ಅಂದ್ರೆ ಉತ್ತರ ಕರ್ನಾಟಕ ಹುಲಿ.
ಹೌದು ಹಲ್ಲು ಸಾವಕಾಶ. ಏಯ್, ನಡ್ಗಾಕತ್ತಾವ ಹೂವಪ್ಪ ಅವ.
ಆ? ಹಾ ಗೌಡ್ರ, ಬೆಕ್ಕ ಜನಪದ ಹಚ್ಚಿಬಿಡ್ರಿ ನೀವು.
ಹಾ. ಹಾ.
ಗಾಟ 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 ನಡಗಿಸಿ ಬಿಡ್ತೀನಿ.
ಏನ?
ಕೈಯ ಕಾಲ.
ಆಗಲ್ಲ.
ಯಾಕಾಗಲ್ಲ?
ನಡ್ಗಿಸೋದು ಆಗಲ್ಲ ಅಲ್ಲೇನೇರ.
ಯಾಕಾಗಲ್ಲ ಲೇ ನೋಟ್ಟಿಗಳ.
ನೋಡಮ್ಮ, ಹೆಂಗ್ ನಡ್ಗಿಸ್ತೀನಿ ನೋಡಮ್ಲಿ.
ಅವನವ್ನು ಹೆಂಗ ನೋಡು ಪರತ್ ಮಾರ್ರಿ ಅವ. ಏನ್ ನೋಡ್ತಿಲೇ?
ನಮ್ಮ ಊರ ದೊಡ್ಡ ಗೌಡ ಅದೇನಿ ಅವ.
ಟಕಳೆ ಅಡ ಚೊಲೆ ಪಿಂಡ್ರಿಕೆ.
ಹ್ಞೂ ನೋ ಮರೆ, ಕಿಮ್ಮತ್ ಕೊಟ್ಟು ಮಾತಾಡ್ಸು.
ಹಾ ಹತ್ತು ಹತ್ತು ಅಡ ಹಚ್ಚು.
ಹಾ ಮಾಮ, ಸೌಂಡ್ ಕೊಡು.
ಹಾ ಸೌಂಡ್ ಕೊಡು ಮಾಮ, ಹಿಡ್ಕೋದಿರ.
ಸಾಕ್ ಸಾಕ, ಏ ಸಾಕ, ಇಲೆಕ್ಷನ್ ನಿಂತಿಲ್ಲಿ ಸಾಕ್.
ಹೇಗೆ ತಗೋ ಒಂದ್ಸರಿ ಚಪ್ಪಲ್ ಹೊಡ್ಕೊಲಿ.
ಅನಗಂಡೆ. ಏಯ್.
ಯಪ್ಪ ಸೊಕಾಸ್ ಏನ್ರ ಉದ್ರ್ಯಾವು?
ಏಯ್.
ಚಿಲ್ಲರ್ ರಾಕ್ಯಪ್ಪ ಕಿಸ್ತಾಗ ಇಟ್ಟಿದ್ದು.
ಅಲ್ಲ, ಚಲೋ ಮಾಡಿದೆ ಅಂತ ಚಪ್ಪಲಿ ಹೊಡ್ಕೊಳ್ಳಿ.
ಆ ಓ ಚಲೋ ಮಾಡಿದೆ ಅಂತ ಹೇಳ್ದೆ ಅಣ್ಣ.
ಮನಗಂಡೆ.
ಚಪ್ಪಲಿ ಹೊಡ್ರಿ, ಚಪ್ಪಲಿ ಹೊಡ್ರಿ. ಯಾಕೆ ಯಾಕೆ ಕೈ ಹೋಗ್ಯಾವ ನೆಪ್ಪ ಎಲ್ಲರೂ? ಚಪ್ಪಲಿ ಹೊಡಿಬೇಕು ಹಿಂಗ. ಹಾಂ ಏ ಭಾರಿ ಅನುಮತ ಹೊಡಿತೀರಿ ನೀವು.
ಏ.
ಇವಾಗ ಎದ್ರಲ್ಲಿ ಹೊಡಿಬೇಕು? ಏಯ್ ಚಪ್ಪಲಿ ಹೊಡಿಬಾರ್ದಪ್ಪ, ಹೊಡೆದ್ರು ಬೂಟ್ಲೆ ಹೊಡ್ರಿ.
ಮತ್ತೆ? ಬಸ, ಇನ್ನೊಂದು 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 ಸಾಂಗ್ಲಿ.
ಇನ್ನೊಂದು ಯಾವದ್ಲೆ?
ಡಿ ಬಾಸ್ ದರ್ಶನ್ ಅವ್ರ ಸಾಂಗ್.
ಡಿ ಡಿ ಬಾಸ್ ದರ್ಶನ್ ನೋಡ್ದ ಹತ್ತವ್ ನಾವು ಅವ್ರ ಅಪ್ಪಟ ಅಭಿಮಾನಿ ಇದೀನಿ, ಬೆಕ್ಕದಚ್ಚಲಿ.
ಹಾ. ಹತ್ಲೆ.
ಹಚ್ಚ ಹಚ್ಚ.
ಏಯ್ ಸಾಕ, ಏ ಸಾಕ್ ಸಾಕ.
ಸಾಕ್ರಿ.
ಅಷ್ಟೇ.
ಇಡ್ ಜಲ್ದಿ ಮುಗಿ ತಾಡ.
ಅಷ್ಟೇ ಮುಗೀತು.
ಉಣು ಉಣು ಗೊತ್ತಾಗ್ಲಿಲ್ಲ ನೋಡು.
ಏ ಬಾಯ್, ಅದು ಕರಿಯ ಕುದಲಿ ಕೆಂಪಣ್ಣ ಬಣ್ಣ ಅದಕ್ಕೂ ಬಿಡಿಸೋಳ ಯಪ್ಪ.
ಹಾ. ರಾಕ್ಯ ಪಾಕಿಸ್ತಾಗ ಇಟ್ಟಿದ್ದು. ಹಾ.
ಅಲ್ಲಿ ಇದಕ್ಕೂ ಹಿಂಗ.
ಹಾ.
ಏನಿದು?
ನೋಡ್ರಿ.
ಹಾ.
ಅದು ಹಿಂಗೆ ಮಾಡಿದ್ರೆ ಚಂದ್ರಿ.
ಹಾ.
ಹಿಂಗೆ ಹಿಂಗೆ ಮಾಡಿದ್ರೆ ಸೀದಾ ನಿಮ್ಮ ಮೂಗಿನಾಗ ಹೋಗ್ಕೋತದ ನೋಡ್ತೀರೇನು ಮತ್ತೆ?
ಬ್ಯಾಡಪ್ಪ.
ನೋಡ್ರಿ.
ಹಾ.
ಹಾಕಿ ಹಾಕಿ.
ಲಕ್ಷ್ಮವ ಲಕ್ಷ್ಮವ.
ಹಾ ಲಕ್ಷ್ಮವ್ವ ಬಾ.
ಚಂದ ಕಾಣಕತ್ತಾಳ.
ಬಾ ಬಂದ ಸರಿ ತತ್ತ.
ಬಾ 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 ಬಾ.
ಪಟನ ಬಾ.
ಏಯ್ ಏಲೇ ಏ. ಹಿಂಗೆ ಮಾಡಿ.
ಹಾ ಯಾಕೆ ಯಾಕ್ರಿ?
ಆಕಿನ ನಾಯಿ ಮಾಡಿ ಇಲ್ಲಿ.
ಏ ಹೊಚ್ಚೊಳ್ಳಿ ಮಗನ, ಚುಮ್ಮ ಕೊಟ್ಟನ ಆಕೆಗೆ.
ಏಯ್.
ಅದು ಕರೆದ್ ಹಂಗನ?
ಹಾ ಮತ್ತೆ.
ನಮ್ಮ ಮನೆ ನಾಯಿ ಪಪ್ಪಿ ಕರಿತೀನಿ ನಾವು ಅದು.
ನಾನು ಕೊಡ್ತೀನಿ ಬಾ ಪಪ್ಪಿ ಹಿಂದ. ಹಾ ಓ ನಾ ಹೆಸರು ಪಪ್ಪಿ.
ಹಂಗಲ್ಲದು, ನಾಯಿ ಹೆಸರೇ ಪಪ್ಪಿ ಅದು. ಹಾ.
ನಾ ಪಪ್ಪಿ ಕೊಟ್ಟನವಿ ಒಂದ ಚುಮ್ಮ ಕೊಟ್ರೆ ಹೆಂಗಿರ್ತಾನ?
ಹಾ.
ಅಲ್ಲಿ
ಭಾಳ ಚುಮ್ಮ ಕೊಟ್ರೆ ಹೆಂಗಿರ್ತಾನ?
ಹಾ, ಅದ.
ಆಡಿಯನ್ಸ್ ಅಲ್ಲಿ ಹೆಣ್ಮಕ್ಳಿಗೆ ಹಿಂದ್ ಕಾಣಲಾಗ್ಯದ ಈ ಮೈಕ್ನಿಂದ. ದಯವಿಟ್ಟು ಕುಂದೂರಿ ಜರ ಗಂಡಾಳ ಸರಿ ಅಲ್ಲಿ ಹೆಣ್ಮಕ್ಳಿಗೆ ಕಾಣಲಾಗ್ಯದಂತಲ್ಲಿ.
ಅದ.
ಹಾ ಮಾಮಗಳು ಅಂದಾರ ಕುಂದ್ರಿಪ್ಪ.
ದಯವಿಟ್ಟು ಜರ ಸರಿ ಅಲ್ಲಿ ಗಂಡಾಳ ಕುಂದರಿ ಈ ಸೌಂಡ್ ಬಾಕ್ಸ್.
ಹಾ ನೋಡ್ರಿ, ಏನೋ ಮಾಡ್ಬೇಕಂದ್ರಲ್ರಿ ನೀವು ಈಕಿಗೆ.
ಹಾ. ಏಯ್, ಏನ ಮಾಡ್ಬೇಕಲ್ಲ ಅಲ್ಲಿ.
ಅದೇ ಅದೇ.
ಹಾ ಹೂವು ಹರ್ಕೊಲೆ.
ಹಾ, ಹಂಗೆ ಹೇಳಲ್ಲಿ.
ಹಾ ಪ್ರಪೋಸ್ ಮಾಡ್ತಿ.
ಪ್ರಪೋಸ್ ಮಾಡ್ತೀನಿ.
ಆ ಒಂದ್ ಜರ ಮುಂದಕ್ಕೆ ನಿಂತು ಮಾಡಿ ಸಾಯ್ತೇನು? ಹಾ ಹಾ ಕಣ್ಣ.
ಹಾ, ನನ್ನ ಕಣ್ಣ ಕಣ್ಣಿಟ್ಟು ನೋಡು. ಕಣ್ಣಲ್ಲೇ ಕಣ್ಣ.
ಹಾ ಕಣ್ಣಿಟ್ಟು ನೋಡು.
ಲವ್ ಮಾಡ್ತೀನಿ ಲವ್.
ಹಾ ಲವ್ ಮಾಡ ಲವ್ ಮಾಡ.
ಒಂದು ಸಾಂಗ್ ಸಾಂಗ್.
ಹಾ ಸಾಂಗ.
I love.
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಏಯ್, ಲವ್ ಮಾಡಾಕತ್ತಿಲ್ಲ ನಾನೇನು ಹೆಣನ ಎತ್ತಾಕತ್ತಿ ಅಲ್ಲಿ.
ಹಾ ಈ ಸದಾಗ್ತು ನೋಡ್ರಿ ಒಳ್ಳೆ ಸಾಂಗ್.
ಹಾ, ಬರ್ಲಿ ಬರ್ಲಿ. ಲವ್ ಲವ್ ಮೂಡ್ ಇರ್ಬೇಕು, Love mood.
ಹಾ ಚಾಲು ಚಾಲು. ಹಾ
ಈ ಕಣ್ಣ, ಏ ಕಣ್ಣ, ಈ ಕಣ್ಣ ನೋಡು. I love.
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂತ ಗೌಡ್ರದು ಉದುರಿತು.
ಏ ಥು, ಎಂತ ಸಾಂಗ್ ಹಾಡಂತೀನಿ ನೀನು?
ಮನಸ್ಸು ನಿಮ್ಮ ಅವನು ಮನಸ್ಸು.
ಈ ಟೈಮಿಗೆ ಈ ಸಾಂಗ್ ಹಾಡ್ತಾರ?
ಉದುರ್ತಾ?
ಇವು ಫೋನ್ ಇಬ್ರು ಲವರ್ಸ್ ಅಲ್ಲ. ಸೇ ನೋಡ್ ತಲೆಯಾಗ ಬರಲಿ ನೋಡ, ತಲೆ ಕಡಿ ಸಿಕ್ಕೊಂಬಿಟ್ಟವ.
ಹ್ಞೂ ಮರ್ರೆ.
ಈಗ ಲಾಸ್ಟ್ ಕೊಡಿತು ನೋಡ್ರಿ ಒಂದು ನಿಮಗೊಂದು.
ಚಂದನ್ ಚಂದನ್.
ಹಾ ಚಂದಂದ. ಹಾ ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಅನುಬಂಧ ದೇಕ್ಕಿನರಳು.
I ಕರ್ಕೊಂಡೋಗಿ ನೀನೇ ಕಡೆ.
ಯಾಕ್ರಿ ಒಲ್ಲೇನ್ರಿ ನೀವು?
ಲವ್ ಮಾಡಕತ್ತ ಬಂದಿರಿ, ರಾಖಿ ಕಟ್ಸೋ.
ಆಯ್ತು ಅವಿ ಕಾಲೇದೇನಿ ಸದ್ನಿ.
ಹೋಗ್ಯಪ್ಪ ಮೊದಲು.
Thank you, thank you so much ಅಂತ ಹೇಳ್ತಾ ಅಣ್ಣ, ಹಾಡೋಕೇನ ಮೊದಲ್ರಿ ಒಂದು ರಿಕ್ವೆಸ್ಟ್ ರೀ ಅಣ್ಣ ತಮ್ಮಲ್ಲಿ. ಅಯ್ಯ ಕಡೆ ಕೊಡು ಅಪ್ಪಿ ಕೊಡು. ಓಕೆ ಅಲ್ರಿ, ಆಗೇಲ್ಲ ಯಾರೋ ಹೋಗುವಾಗ ಡ್ಯಾನ್ಸರ್ಗೆ ಯಾರೋ ಭುಜ ಜಗ್ಗಿದ್ರಿ ಅಂತಣ್ಣ, ನಮ್ಮ ಮನೆಗೂ ಅಕ್ಕ ತಂಗಿಯರು ಇರ್ತಾರೆ. ಯಾಕಂತ ಕೇಳ್ರಿ, ಹೊಟ್ಟೆಪಾಡಿಗೋಸ್ಕರ ಊರು ಬಿಟ್ಟು ಊರಿಗೆ ಬಂದಿರ್ತೀವಿ ನಾವು, ಬೇರೆ ಉದ್ದೇಶ ಏನಿಲ್ಲ. ನಮ್ಮ ಮನೆಯ ಹೆಣ್ಮಕ್ಳು ಇನ್ನೊಬ್ರು ಹೊಲಕ್ಕೆ ದುಡಿಯಾಕೆ ಹೋಕಾರ ಹಗಲಿ ರಾತ್ರಿ. ಹಂಗೆ ನಾವು ಕಲಾವಿದರು ಒಂದು ಊರಿಂದ ಒಂದು ಊರಿಗೆ ಬಂದು ನಿಮ್ಮ ಊರಿಗೆ ಬಂದು ಇವತ್ತಿನ ಒಟ್ಟ ಜೀವನ ಉಪಜೀವನ ನಡೆಸ್ತೀವಿ. ದಯವಿಟ್ಟು ಯಾರೂ ಹಂಗೆ ಮಾಡಬೇಡ್ರಿ ಅಣ್ಣ. ಅದಕ್ಕೆ ಅವ್ರು ಡ್ಯಾನ್ಸರ್ ಇಲ್ಲ ಸ್ಟೇಜಿಗೆ ಬರಂಗಿಲ್ಲ, ನಾವು ಇಬ್ಬರು ಒಂದು ಜಗಳ ತೊಗೊಂಡು ಕುಂತಾರ ಒಳಗೆ. ಅದಕ್ಕೆ ದಯವಿಟ್ಟು ಯಾರೂ ಮಾಡಬೇಡ್ರಿ ಅಣ್ಣ.
ಯಾಕಂತ ಕೇಳ್ರಿ, ನಾ ಹೇಳೋದು ಅರ್ಥ ಆಗ್ಬಂದು ನಿಮ್ಗೆ. Thank you ಅಣ್ಣ, thank you ಅಂತ ಹೇಳ್ತಾ ಅಪೇಕ್ಷೆ ಮೇರೆಗೆ ಒಂದು ಗೀತೆ.